ಕಾಂತೇಶ್ ಅವರಿಗೆ, ಕಾಂತೇಶ್ ಅವರಿಗೆ, eshwarappa ಅವರಿಗೆ.
ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ.
ಭಾರತ್ ಮಾತಾ ಕಿ! ದೇಶಕ್ಕಾಗಿ ಮೋದಿ! ಭಾರತ್ ಮಾತಾ ಕಿ! ks eshwarappa G ಕಿ! ಭಾರತ್ ಮಾತಾ ಕಿ! ಸ್ವಲ್ಪ ಬೈಕಲ್ಲಿ ನಿಧಾನವಾಗಿ. ks eshwarappa G ಕಿ! ಗೆಲ್ತಾರಪ್ಪ ಗೆಲ್ತಾರೆ, eshwarappa ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ, eshwarappa ಗೆಲ್ತಾರೆ. ಭಾರತ್ ಮಾತಾ ಕಿ! ಹಿಂದೂಲಿ ks eshwarappa G ಕಿ! ಭಾರತ್ ಮಾತಾ ಕಿ! ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಂಗೆ ಕಳ್ಸಿ, ಹಂಗೆ ಹಂಗೆ ಕಳ್ಸಿ, ಹಂಗೆ ಬಸ್ ಸ್ಟ್ಯಾಂಡ್ ಮುಖಾಂತರ ಕಳ್ಸಿ. ನೀವು ಹೋಗ್ಬಿಟ್ಟಿದ್ದಾರೆ, ಕಳ್ಸ್ಬಿಡಿ. ರಾಜಣ್ಣ, ಎಷ್ಟು ರಾಜಣ್ಣ, ಕಳ್ಸ್ಬಿಡಿ. ನೀವು ಹೋಗ್ಬಿಡಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದೂಲಿ ks eshwarappa G ಕಿ!
ಬೇಕು, ಈಶ್ವರಪ್ಪಾಜಿ ಬೇಕು, ಬೇಕೇ ಬೇಕು, ಈಶ್ವರಪ್ಪಾಜಿ ಬೇಕು. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಬೇಕೇ ಬೇಕು, ಈಶ್ವರಪ್ಪಾಜಿ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ. ಮೋದಿ ಜಿ ಆಗೆ ಬಢೋ. ಮಾತಾ ಕಿ. ನರೇಂದ್ರ ಮೋದಿಗೆ ಜೈ. ನರೇಂದ್ರ ಮೋದಿಗೆ ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಶ್ರೀರಾಮ್, ಜೈ ಶ್ರೀರಾಮ್. ಮೋದಿ ಜಿ ಆಗೆ ಬಢೋ, ಮೋದಿ ಜಿ ಆಗೆ ಬಢೋ. ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ
ಎಲ್ಲಿ?
ವಂದೇ ಭಾರತ್ ಮಾತಾ ವಂದೇ.
ಇಲ್ಲೇನಾ? ನಿಧಾನ ನೋಡ್ರಿ. ಸೂರ್ಯ.
आगे बढ़ो। भारत माता की जय। जय श्री राम, जय जय श्री राम, जय श्री राम, जय जय श्री राम। भारत माता की जय। वंदे मातरम, वंदे। नरेंद्र मोदी आगे बढ़ो। ನಾವೆಲ್ಲರೂ ಕೂಡ ಇಲ್ಲಿ ಸೇರಿರೋದು ಇವತ್ತು ವಿಶ್ವ ನಾಯಕ, ನಮ್ಮೆಲ್ಲರೂ ಕೂಡ ವಿಶ್ವ ನಾಯಕರಾದಂತ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು. ಆ ಒಂದು ಉದ್ದೇಶದಿಂದ ಇವತ್ತು ಶಿಕಾರಿಪುರದಲ್ಲಿ ಮೊದಲನೇ ಬಾರಿ ಈಶ್ವರಪ್ಪನವ್ರು ಬಂದಂತ ಸಂದರ್ಭದಲ್ಲಿ ಇಷ್ಟೊಂದು ಅಭೂತಪೂರ್ವವಂತ ಸ್ವಾಗತ ಕೊಟ್ಟಿದ್ರೆ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಸಾಷ್ಟಾಂಗ ನಮಸ್ಕಾರ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಾವ್ಯಾರು ಕೂಡ ನಿರೀಕ್ಷೆ ಮಾಡಿಲ್ಲ ಇಷ್ಟು ಮಟ್ಟಿಗೆ ತಾವೆಲ್ಲರೂ ಕೂಡ ನಮಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ, ಆಶೀರ್ವಾದ ಮಾಡ್ತಿದ್ರಿ ಅಂತ. ಆದ್ರೆ ಇವತ್ತು ಈಶ್ವರಪ್ಪನವ್ರು ಹೋಗ್ತಿರ್ತಕ್ಕಂಥ ದಾರಿ ಪಕ್ಷವನ್ನು ಉಳಿಸ್ಬೇಕು ಅಂತ ತೀರ್ಮಾನ ಮಾಡಿ ಅನೇಕ ನಮ್ಮ ಹಿರಿಯರು ಯಾವುದೇ ಅಪೇಕ್ಷೆ ಇಲ್ದಲೇನೆ ಈ ಒಂದು ಸಂಘಟನೆ ಕಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಶಿಕಾರಿಪುರದಲ್ಲೂ ಕೂಡ ಈಶ್ವರಪ್ಪನವರು ಹಿಂದೂ ಹುಲಿ ಈ ಒಂದು ದಾರಿ ಹೋಗ್ತೀರ ಸರಿ ಇದೆ ಅಂತ ತಾವೆಲ್ಲರೂ ಕೂಡ ಏನ್ ಆಶೀರ್ವಾದ ಮಾಡ್ತಿದ್ರೆ ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಶಿಕಾರಿಪುರ ಸೇರಿ ಶಿವಮೊಗ್ಗ ಜಿಲ್ಲೆ ಪ್ರತಿಯೊಂದಲ್ಲೂ ಕೂಡ ಈಶ್ವರಪ್ಪನವ್ರಿಗೆ ನೀವು ಲೀಡ್ ಕೊಡ್ತೀರಿ ಅಂತ ತುಂಬಾ ಹೆಮ್ಮೆಯಿಂದ ನಾನು ಹೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾನು ಮಾನ್ಯ ಯಡಿಯೂರಪ್ಪನವರಲ್ಲಿ ಕೇಳ್ಕೊಳೋದಿಷ್ಟೇ, ಸುಮಾರು 10ರಿಂದ 11 ತಿಂಗಳ ಕೆಳಗಡೆ ನಾನು ಮತ್ತೆ ನನ್ನ ತಂದೆಯರಿಬ್ಬರೂ ಕೂಡ ಶಿವಮೊಗ್ಗದ ಯಡಿಯೂರಪ್ಪನವ್ರ ಮನೆ ಹೋದಂತ ಸಂದರ್ಭದಲ್ಲಿ ಗಿಡ್ಡಪ್ಪ ದೇವರ ಎದುರುಗಡೆ ನಾನು ಹೇಳ್ತಾ ಇದ್ದೀನಿ, ನಾನು ಮತ್ತೆ ನನ್ನ ತಂದೆಯವರು ಹೋದಂತ ಸಂದರ್ಭದಲ್ಲಿ ಹಾವೇರಿಯಿಂದ ನಿನಗೆ ಟಿಕೆಟನ್ನು ಕೊಡಿಸ್ತೀನಿ, ನಿನಗೆ ಗೆಲ್ಸ್ಕೊಳೋ ಜವಾಬ್ದಾರಿನೂ ಕೂಡ ನಂದು ಅಂತ ಮಾನ್ಯ ಯಡಿಯೂರಪ್ಪನವ್ರು ನನಗೆ ಹೇಳಿದ್ರು. ನಾನು ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಳಕ್ ಇಷ್ಟಪಡ್ತಾ ಇದ್ದೀನಿ, ನಾನು ಮಾಡಿರೋ ತಪ್ಪೇನು? ನಾನು ಮಾಡಿರೋ ತಪ್ಪೇನು? ವಿಜಯಣ್ಣನು ಕೂಡ ನನಗೆ ಅಣ್ಣ, ರಾಘವೇಂದ್ರ ಅವರು ಕೂಡ ನನಗೆ ಅಣ್ಣ. ಒಬ್ಬ ಅಣ್ಣ ಈಗಾಗಲೇ MP ಆಗಿದ್ದಾರೆ, ಇನ್ನೊಬ್ರು ಈಗ ಶಾಸಕರಾಗಿ ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಈಶ್ವರಪ್ಪನವ್ರ ಮಗ ನಾನು. ನನ್ನ ತಂದೆ ಪಕ್ಷ ಒಂದೇ ಬಾರಿ ಹೇಳ್ತು, ಈಶ್ವರಪ್ಪನವರ ಈ ಬಾರಿ ತಾವು ಚುನಾವಣೆ ಸ್ಪರ್ಧಿಸಬಾರ್ದು ಅಂತ ಹೇಳಿದ್ರು.
ಚಿನ್ನು ಗಾಡಿ ಇದೆಯಾ?
ಒಂದ್ ಸೆಕೆಂಡ್ ಆದ್ರೂ ಯೋಚನೆ ಮಾಡಿದ್ರ ನಮ್ಮಪ್ಪ? ಒಂದ್ ಸೆಕೆಂಡ್ ಆದ್ರೂ ಯೋಚನೆ ಮಾಡಿದ್ರ? ಕೇಂದ್ರಕ್ಕೆ ಮತ್ತೆ ಸಂಘಟನೆಗೆ ಯಾವುದೇ ಕಾರಣಕ್ಕೂ ಕೂಡ ನಾವು ಅಪಮಾನ ಮಾಡಲ್ಲ ಅಂತ ಹೇಳ್ತಾ ಒಂದೇ ನಿಮಿಷಕ್ಕೆ ರಾಜೀನಾಮೆ ಪಟ್ಟಂತ ವ್ಯಕ್ತಿ ನನ್ನ ತಂದೆ ಈಶ್ವರಪ್ಪನವರು ಅಂತ ತುಂಬಾ ಹೆಮ್ಮೆಯಿಂದ ನಾನು ಹೇಳಿ ಬಯಸ್ತಾ ಇದ್ದೀನಿ. ನಾನು ಮಾಡಿರೋ ತಪ್ಪೇನು? ನಾನು ಹೇಳ್ಬೇಕು ಯಡಿಯೂರಪ್ಪನವರು, ರಾಘವೇಂದ್ರ ಅವರು, ವಿಜೇಂದ್ರ ಅವರು ಇಂಥ ವಿಚಾರಕ್ಕೆ ನಾವು ಟಿಕೆಟ್ ತಪ್ಪಿಸಿದೀವಿ ಅಂತ ಅವ್ರು ಹೇಳ್ಬೇಕು. ಮಾನ್ಯ ನಮ್ಮ ಹಿಂದಿನ ರಾಜ್ಯದ ಅಧ್ಯಕ್ಷರಾದಂತ ನಳಿನ್ ಕುಮಾರ್ ಕಟೀಲ್ರು, ನಮ್ಮೆಲ್ಲರೂ ಕೂಡ ಯುವಕರ ಕಣ್ಮಣಿ ಪ್ರತಾಪ್ ಸಿಂಹ ಅವರು, ಉತ್ತರ ಕನ್ನಡದ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು, CT Ravi ಅವರು, ಈ ರೀತಿ ಅನೇಕ ನಮ್ಮ ನಾಯಕರನ್ನ ಯಾಕೆ ತಾವೆಲ್ಲರೂ ಕೂಡ ಸೇರಿ ಬೋಲೆಗೆ ಸರಿಸ್ತಾ ಇದ್ರಿ? ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನಾವ್ಯಾರೂ ಕೂಡ ಭಾರತೀಯ ಜನತಾ ಪಕ್ಷದ ವಿರುದ್ಧ ಅಲ್ಲ. ನಮ್ಮೆಲ್ಲ ರಕ್ತದ ಕಣಕಣದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ.
ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ ನಮ್ಮೆಲ್ಲರೂ ಕೂಡ ಆಸೆ ಇದೆ. ಹಾಗಾಗಿ ಈ ಬಾರಿ ಯಾವತ್ತಾದ್ರೂ ಒಂದು ಬಾರಿ ಆದ್ರೂ ಸಂಘಟನೆ ವಿರುದ್ಧವಾಗಿ ಆಗ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ನಮ್ಮ ತಂದೆಯವರು ಯಾವತ್ತಾದ್ರೂ ನಿಂತಿದ್ರ? ಈ ಕ್ಷಣದವರೆಗೂ ಇಲ್ಲ, ಮುಂದೆ ನಿಲ್ಲಲ್ಲ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆಯಿಂದ ಮತ್ತೊಮ್ಮೆ ಶಿವಮೊಗ್ಗ ಲೋಕಸಭಾ ಸದಸ್ಯರಾಗಿ ಈಶ್ವರಪ್ಪನವ್ರು ಗೆದ್ದು ಬರ್ತಾರೆ. ಮೊದಲನೇ ಓಟ್ ಯಾರಿಗೆ ಅಂತಂದ್ರೆ ನರೇಂದ್ರ ಮೋದಿ ಅವರಿಗೆ ಈಶ್ವರಪ್ಪನವ್ರ ಮೊದಲನೇ ಓಟು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇನ್ನು ಕೇವಲ 35ರಿಂದ 40 ದಿನ ಮಾತ್ರ ಬಾಕಿ ಇದೆ. ತಾವೆಲ್ಲರೂ ಕೂಡ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ಹಿಂದುತ್ವವಾದಿಯಾದಂತ ಕೆ ಎಸ್ ಈಶ್ವರಪ್ಪನವರಿಗೆ ತಾವೆಲ್ಲರೂ ಕೂಡ ಮತಗಳ ಅಂತರದಿಂದ ಕೊಟ್ಟು ಅವ್ರಿಗೆ ಜಯಶಾಲಿಯಾಗಿ ಮಾಡ್ಬೇಕು ಅಂತ ಹೇಳ್ತಾ ಈ ಒಂದು ಸಭೆಯನ್ನು ಉದ್ದೇಶಿಸಿ ನನ್ನ ತಂದೆಯವರಂತ ಈಶ್ವರಪ್ಪನವ್ರು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀರಾಮ್
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್.
ನರೇಂದ್ರ ಮೋದಿ ಆಗೆ ಬರೋ,
हम तुम्हारे साथ हैं,
ನರೇಂದ್ರ ಮೋದಿ ಆಗೆ ಬರೋ,
हम तुम्हारे साथ हैं।
ಜೈ ಶ್ರೀರಾಮ್,
जय जय श्रीराम,
ವಂದೇ.
ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಆದ ನಂತರ ಮೊದಲನೇ ಚುನಾವಣಾ ಪ್ರಚಾರ ಸಭೆ ಶಿಕಾರಿಪುರದಿಂದ ಆರಂಭ ಆಗಿದೆ. ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಮೋಟರ್ ಸೈಕಲ್ ರ್ಯಾಲಿ ಮಾಡಿದ್ದಾರೆ. ಮತ್ತೆಲ್ಲ ನಾಗರಿಕರು ಕೂಡ ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ನನಗೆ ಬೆಂಬಲ ಕೊಟ್ಟಿದ್ದಾರೆ, ಸ್ಫೂರ್ತಿ ಕೊಟ್ಟಿದ್ದಾರೆ, ಪ್ರೇರಣೆ ಕೊಟ್ಟಿದ್ದಾರೆ. ಶಿಕಾರಿಪುರದಿಂದನೇ ಈ ಪ್ರೇರಣೆಯಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಗೆಲ್ತೀನಿ ಅಂತ ವಿಶ್ವಾಸ ನನಗೆ ಬಂದಿದೆ.
ಸರ್, ಗದಗದಲ್ಲಿ ಕೂಡ ಇವತ್ತು ನಿಮ್ಮ ಬೆಂಬಲಿಗರ ಸಭೆ ಮಾಡ್ಯಾರ, ಅಲ್ಲೂ ಕೂಡ ಪಕ್ಷೇತರ ನಿಲ್ಲಿಸಬೇಕು ಬಿಜೆಪಿ ವಿರುದ್ಧ ಅಂತ ತೀರ್ಮಾನ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲ.
ಸರ್, ಈಗ ಮಧು ಬಂಗಾರಪ್ಪ ಅವರು ಹೇಳ್ತಿದ್ದಾರೆ, ಈಶ್ವರಪ್ಪ ಅವರಿಗೆ ಗಂಡಸ್ತನ ಇದ್ರೆ ಅವ್ರ ಮಗನಿಗೆ ಟಿಕೆಟ್ ಕೊಡಿಸ್ಬೇಕಿತ್ತು, ಅದನ್ನ ಬಿಟ್ಟು ಇವಾಗ ಒಳ ಒಪ್ಪಂದ ಮಾಡಿ ಮತ್ತು BJP ಜೊತೆ ಒಳ ಒಪ್ಪಂದ ಮಾಡಿ ಇವಾಗ ಇಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದಾರೆ ಅಂತ.
ಅವರು ಮಾಡಿದಂಥ ಪದದ ಕೀಳು ಮಟ್ಟಕ್ಕೆ ನಾನು ಇಳಿಯಲ್ಲ. ಮಂತ್ರಿಗಳಾಗಿ ಆ ತಕ್ಕಂತೆ ಅವ್ರು ಮಾತಾಡೋದು ಸೂಕ್ತ. ನಾನು ಜನ ಏನು ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವ್ರಿಗೂ ಕೂಡ ಮತ್ತು ಕಾಂಗ್ರೆಸ್ಗೂ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಒಳ ಒಪ್ಪಂದವನ್ನು ಮಾಡಿಕೊಂಡು BY Raghavendra, BY Vijayendra ಅವ್ರನ್ನ ಗೆಲ್ಲಿಸ್ಕೊಟ್ರು. ಈಗ ಇನ್ನೊಬ್ಬ ಮಗ BY Raghavendra ಅವ್ರ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸುಲಭವಾಗಿ ರಾಘವೇಂದ್ರ ಗೆಲ್ಲಬೇಕು ಅನ್ನೋಂಥ ಯೋಚನೆಯಲ್ಲಿ ಇದ್ದಾರೆ ಅನ್ನೋಂಥ ಚಿಂತನೆಯಲ್ಲಿ ಅವರು ಇದ್ದರು. ಇದು ಒಳ ಒಪ್ಪಂದ ಅಂತ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತ್ತು ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಒಳ ಒಪ್ಪಂದ ಮಾಡಿಕೊಂಡಿಲ್ಲ ಅಂತ ಎಲ್ಲರೂ ಪ್ರಮಾಣ ಮಾಡಿಬಿಡ್ಲಿ ನೋಡೋಣ. ನಾನು ಅದಕ್ಕೋಸ್ಕರ ಜನ ಏನು ಮಾತಾಡ್ತೀಯಾರೋ ಅದನ್ನು ಹೇಳ್ತಾ ಇದ್ದೀನಿ. ಇಡೀ ಶಿಕಾರಿಪುರದ ಜನ, ಇಡೀ ರಾಜ್ಯದ ಜನ ಹೇಳ್ತಿದ್ದಾರೆ, ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಮತ್ತು BJP ಒಳ ಒಪ್ಪಂದ ಮಾಡಿಕೊಂಡಿದ್ದಕ್ಕೋಸ್ಕರ ಬಹಳ ಕಡಿಮೆ ಅಂತರದಲ್ಲಿ ತಿಣುಕಿ ವಿಜೇಂದ್ರ ಚುನಾವಣೆ ಗೆದ್ದರು. ಇದು ಜನ ಮಾತಾಡ್ತಿರೋದು, ನಾನೇನು ನಂದೆಲ್ಲ ಆಯಿತು. ಅದೇ ರೂಪದಲ್ಲಿ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಕೂಡ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾರೇನ? ಅವ್ರು ಹೇಳಿದ ಪದಗಳು ನನಗೂ ಹೇಳಕ್ಕೆ ಬರುತ್ತೆ. ಒಬ್ಬ ಮಂತ್ರಿಯಾಗಿ ಇಂಥ ಪದಗಳು ಬಳಸಬಾರ್ದು. ಚುನಾವಣೆಯಲ್ಲಿ ಉಳಿದಿದ್ದ ಅಂಶಗಳನ್ನ ಉತ್ತರ ಕೊಡ್ತೇನೆ.